ಕೈಗಾರಿಕಾ ತರಬೇತಿ ಮತ್ತು ಉದ್ಯೋಗ ಇಲಾಖೆಯಿಂದ ಚಿತ್ರದುರ್ಗದಲ್ಲಿ ತರಬೇತುದಾರರು ಹಾಗೂ ಉದ್ದಿಮೆದಾರರಿಗೆ ಅಪ್ರೆಂಟಿಸ್ಶಿಪ್ ಮತ್ತು ಪ್ರಧಾನಮಂತ್ರಿ ಇಂಟರ್ನ್ಶಿಪ್ ಕುರಿತು ಅರಿವು ಮೂಡಿಸುವ ಕಾರ್ಯಕ್ರಮ ನಿನ್ನೆ ನಡೆಯಿತು. ಬೆಂಗಳೂರಿನ RDSD ತರಬೇತಿ ಅಧಿಕಾರಿ ಆರ್. ಮಾಲತಿ ಕಾರ್ಯಕ್ರಮ ಉದ್ಘಾಟಿಸಿದರು. RDSD ಕಚೇರಿಯ ಶಾಂತಿ, ಎನ್ಎಸ್ಡಿಸಿನ ದುಂಡೇಶ್ ಬಡಿಗೇರ, ತರಬೇತಿ ಸಂಸ್ಥೆಯ ಪ್ರಾಚಾರ್ಯ ಬಿ. ಸುರೇಶ್ ಸೇರಿ ಮತ್ತಿತರರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಬಳಿಕ ಆರ್. ಮಾಲತಿ, ತರಬೇತಿ ಅವಧಿಯಲ್ಲಿ 5,000 ಶಿಷ್ಯವೇತನ ನೀಡಲಿದ್ದು, ನೋಂದಣಿಯಾದ ಆರಂಭದಲ್ಲೇ ಅತ್ಯಗತ್ಯಗಳಿಗಾಗಿ 6,000 ರೂಪಾಯಿ ನೀಡಲಾಗುತ್ತದೆ. ತರಬೇತಿ ಪಡೆದು ವಿವಿಧ ಕಂಪನಿಗಳಲ್ಲಿ ಉದ್ಯೋಗ ಪಡೆದುಕೊಳ್ಳಬಹುದು ಅಥವಾ ಸ್ವಂತ ಉದ್ಯೋಗ ಮಾಡಬಹುದು.
ಇದರಲ್ಲಿ 5,000 ರುಪೀಸ್ ಇನ್ಸೆಂಟಿವ್ಸ್ ಆಗಿ government is paying for this candidates.
ಇದಕ್ಕಾಗಿ ಬ್ಯಾಂಕುಗಳಿಂದ ಸಾಲ ಸೌಲಭ್ಯವೂ ಸಿಗಲಿದೆ ಎಂದು ಹೇಳಿದರು.
ಅದರಲ್ಲಿ 500 rupees is paid by the establishment, 4,500 government ಇಂದ ಕ್ಯಾಂಡಿಡೇಟ್ಸ್ಗೆ ಹೋಗುತ್ತೆ. ಸೊ ಇದರಲ್ಲಿ ಎನ್ರೋಲ್ ಮಾಡ್ಕೊಳ್ಳೋದಕ್ಕೆ there is a separate portal. So this is run by Ministry of Corporate Affairs. ಇದರಲ್ಲಿ ಫಸ್ಟ್ ಎನ್ರೋಲ್ ಮಾಡ್ಕೊಂಡಾದ್ಮೇಲೆ ₹6,000 one time incentives ಆಗಿ ಕ್ಯಾಂಡಿಡೇಟ್ಸ್ಗೆ ಅವ್ರ ಬೇಸಿಕ್ ನೀಡ್ಸ್ ಪರ್ಚೇಸ್ ಮಾಡೋದಕ್ಕೆ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಐಟಿಐ ವಿದ್ಯಾರ್ಥಿನಿ ಗಗನ ಇಂಟರ್ನ್ಶಿಪ್ ಹಾಗೂ ಅಪ್ರೆಂಟಿಸ್ಶಿಪ್ ಕುರಿತು ನುರಿತ ಶಿಕ್ಷಕರಿಂದ ಅಗತ್ಯ ಮಾಹಿತಿ ದೊರೆತಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಎಲೆಕ್ಟ್ರಿಷಿಯನ್ ಓದ್ತಿದ್ದೀನಿ. ಅಪ್ರೆಂಟಿಸ್ಶಿಪ್ ಬಗ್ಗೆ ಟೀಚರ್ಸ್ ಎಲ್ಲ ತುಂಬಾ ಚೆನ್ನಾಗಿ ಹೇಳ್ಕೊಟ್ರು. ನಮಗೆ ರಿಜಿಸ್ಟ್ರೇಷನ್ ಹೆಂಗ್ ಮಾಡ್ಬೇಕು ಅಂತ ಹೇಳ್ಕೊಟ್ರು. ಮುಂದೆ ಯಾವ ಕಂಪ್ನಿಗೆ ಹೋದ್ರೆ ಚೆನ್ನಾಗಾಗುತ್ತೆ ಅಂತ ಹೇಳ್ಕೊಟ್ರು. ಇದರಿಂದ ನಮಗೆ ತುಂಬಾ ಯೂಸ್ ಆಗುತ್ತೆ. ಮುಂದೆ ಕಂಪ್ನಿಗೆ ಹೆಂಗ್ ಹೋಗ್ಬೇಕು, ಯಾವ್ದ್ರ ಮೂಲಕ ಹೋಗ್ಬೇಕು, ಮತ್ತೆ ಎಲ್ಲ ಅದನ್ನೆಲ್ಲ ಹೇಗ್ ರಿಜಿಸ್ಟರ್ ಆಗ್ಬೇಕು ಅಂತ ಹೇಳ್ಕೊಟ್ರು. ಅಪ್ರೆಂಟಿಸ್ಶಿಪ್ ಬಗ್ಗೆ ತುಂಬಾ ತುಂಬಾ ಚೆನ್ನಾಗಿ ಹೇಳ್ಕೊಟ್ರು. ಇದನ್ನೆಲ್ಲ ಹೇಳ್ಕೊಡೋದಕ್ಕೆ thank you so much.
ಮತ್ತೋರ್ವ ಐಟಿಐ ವಿದ್ಯಾರ್ಥಿ ಜ್ಞಾನೇಶ್ವರ್ ಒಂದು ವರ್ಷದ ತರಬೇತಿಯಲ್ಲಿ ಪ್ರೋತ್ಸಾಹಧನ ಹಾಗೂ ಶಿಷ್ಯವೇತನ ನೀಡುವುದರಿಂದ ಕಲಿಕೆಗೆ ಪೂರಕವಾಗಿದೆ.
ಅಪ್ರೆಂಟಿಸ್ಶಿಪ್ ಮತ್ತು ಪ್ರೈಮ್ ಮಿನಿಸ್ಟರ್ ಇಂಟರ್ನ್ಶಿಪ್ ಬಗ್ಗೆ ಹೇಳಿದ್ರು, ತುಂಬ ಖುಷಿ ಆಯಿತು. ನಮಗೆ ಗೊತ್ತಿರಲಿಲ್ಲ ಯಾವ ಥರ ಮಾಡೋದಂತ, ಎಲ್ಲ ಮೇಡಮ್ ಎಲ್ಲ ಹೇಳ್ಕೊಟ್ರು, ತುಂಬ ಸಂತೋಷ.
ಇದರ ಜೊತೆಗೆ ಕೌಶಲ್ಯ ಅಭಿವೃದ್ಧಿಗೂ ನೆರವಾಗಲಿದೆ ಎಂದು ತಿಳಿಸಿದರು.
ಅಪ್ರೆಂಟಿಸ್ಶಿಪ್ ಮತ್ತು ಪ್ರೈಮ್ ಮಿನಿಸ್ಟರ್ ಇಂಟರ್ನ್ಶಿಪ್ ಬಗ್ಗೆ ಹೇಳ್ಕೊಟ್ರು, ತುಂಬ ಖುಷಿ ಆಯಿತು. ಅದು ಹೇಗೆ ಮಾಡ್ಬೇಕಂತ ನಮಗೂ ಗೊತ್ತಿರಲಿಲ್ಲ, ಮೇಡಮ್ ಎಲ್ಲ ತಿಳಿಸ್ಕೊಟ್ರು. ಮತ್ತೆ ಒಂದು ವರ್ಷದ ಕೋರ್ಸು.
SD ಇಂದ ಬಂದಿದ್ರು.
ಪ್ರಾಚಾರ್ಯ ಬಿ ಸುರೇಶ್ ತರಬೇತಿಯಲ್ಲಿ ಸರ್ಕಾರಿ ಹಾಗೂ ಅನುದಾನಿತ ಖಾಸಗಿ ಕೈಗಾರಿಕಾ ಸಂಸ್ಥೆಗಳಿಂದ 200 ತರಬೇತುದಾರರು ಭಾಗವಹಿಸಿದ್ದು, ತರಬೇತುದಾರರು ಹೆಚ್ಚಿನ ಕೌಶಲ್ಯ ಹೊಂದು ಭವಿಷ್ಯದಲ್ಲಿ ಉತ್ತಮ ಜೀವನ ರೂಪಿಸಿಕೊಳ್ಳಲು ಈ ಕಾರ್ಯಕ್ರಮ ಸಹಕಾರಿಯಾಗಿದೆ ಎಂದರು.
ಅವರು ಸಂಪೂರ್ಣವಾಗಿ ಇದ್ರ ಬಗ್ಗೆ ಮಾಹಿತಿ ನೀಡಿದ್ದಾರೆ. ಹಂಗೆ ಉಳಿದ ಫ್ಯಾಕಲ್ಟಿಗಳು ಸಹಿತ ಮಾಹಿತಿ ನೀಡಿದ್ದಾರೆ. ಇದರಿಂದ ತರಬೇತಿದಾರರಿಗೆ ಮತ್ತು ಉದ್ಯಮದಾರರಿಗೆ ಅವರ ಮುಂದಿನ ತರಬೇತಿಯನ್ನ ಮತ್ತು ತರಬೇತಿದಾರರನ್ನ ಆಯ್ಕೆ ಮಾಡ್ಕೊಳೋದು ಹೆಂಗೆ ಅನ್ನೋದು ಪೋರ್ಟಲ್ ಅಲ್ಲಿ ತುಂಬಾ ಚೆನ್ನಾಗಿ ಎಲ್ಲರೂ ವಿವರಣೆ ನೀಡಿದ್ರು. ಇದರಿಂದ ಅವರಿಗೆ ಮುಂದಿನ ಜೀವನಗಳಲ್ಲಿ ತರಬೇತಿ ಪಡ್ಕೊಂಡು ಒಂದು ಉತ್ತಮವಾದ ಜೀವನವನ್ನ, ಬದುಕನ್ನ ರೂಪಿಸ್ಕೊಳೋದಕ್ಕೆ ಅವ್ರಿಗೆ ಇದು ಬಹಳಷ್ಟು ಸಹಾಯ ಆಗುತ್ತೆ.
ಮತ್ತೋರ್ವ ಪ್ರಾಚಾರ್ಯ ಜರೀಫುಲ್ಲಾ ಅಪ್ರೆಂಟಿಸ್ಶಿಪ್ ಮತ್ತು ಪ್ರಧಾನಮಂತ್ರಿ ಇಂಟರ್ನ್ಶಿಪ್ ಅನುಕೂಲಗಳ ಬಗ್ಗೆ ಐಟಿಐ ತರಬೇತಿ ವಿದ್ಯಾರ್ಥಿಗಳು ಹಾಗೂ ಉದ್ದಿಮೆದಾರರಿಗೆ ಮಾಹಿತಿ ಒದಗಿಸಲಾಯಿತು ಎಂದು ತಿಳಿಸಿದರು.
ಮಾಡ್ಕೊಂಡಿದ್ದಾರೆ. ಈ ಅಪ್ರೆಂಟಿಸ್ಶಿಪ್ ಪೋರ್ಟಲ್ ಮತ್ತೆ ಈ ಪ್ರಧಾನಮಂತ್ರಿಗಳ ಇಂಟರ್ನ್ಶಿಪ್ ಪೋರ್ಟಲ್ ಈ ತರಬೇತುದಾರರು ಮತ್ತೆ ಇಂಡಸ್ಟ್ರಿಯಲಿಸ್ಟ್ಗಳ ಮಧ್ಯೆ ಒಂದು ಬ್ರಿಡ್ಜ್ ಆಗಿ ಕಾರ್ಯನಿರ್ವಹಿಸುತ್ತೆ. ಅವ್ರು ರಿಜಿಸ್ಟ್ರೇಷನ್ ಮಾಡಿರ್ತಕ್ಕಂಥವ್ರು ಡೈರೆಕ್ಟ್ ಆಗಿ ಎಲ್ಲಾ ಮಾಹಿತಿ ಅದರಲ್ಲಿ ಸಿಗೋದ್ರಿಂದ ಹುಡುಗರಿಗೂ ಅನುಕೂಲ ಆಗುತ್ತೆ ಮತ್ತೆ ಎಂಪ್ಲಾಯರ್ಸ್ಗೂ ಸಹಿತ ಅನುಕೂಲ ಆಗುತ್ತೆ. ಆ ನಿಟ್ಟಿನಲ್ಲಿ ಇವತ್ತಿನ ದಿವಸ ಈ ಕಾರ್ಯಕ್ರಮನ ಆಯೋಜಿಸಿಬಿಟ್ಟು ಕಾರ್ಯಕ್ರಮ ಆಯೋಜಿಸಿ ಸಂಪೂರ್ಣವಾಗಿ ಎಲ್ಲಾ ಮಾಹಿತಿಯನ್ನ ತರಬೇತುದಾರರಿಗೆ ನೀಡಿದ್ದೀವಿ. ಮತ್ತೆ ಎಲ್ಲಾ ಸಂಸ್ಥೆಗಳಿಗೆ ಅದರದ್ದು ಯಾವ ರೀತಿ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಸಹಿತ ಎಲ್ಲಾ ಸಂಸ್ಥೆಗಳು ಸಹಿತ ಕಳಿಸಿಕೊಡಲಾಗಿದೆ. ಇವತ್ತಿನ ಉದ್ದೇಶ ಇಷ್ಟು.